10 ರೂಪಾಯಿದಾಗ ಇವ್ರು ನೋಡ್ರಿ.
ಲಕ್ಷ ಅಂತ ಚಾ ಕುಡಿದು, ಹೋಟೆಲ್ ಹೋಗೋದು,
ಹಾ ಹಾ
ಸಿನಿಮಾ ಎಲ್ಲ ಜೋಡಿ 10 ರೂಪಾಯಿದಾಗ ಜೀವನ ಮಾಡೀವಿ.
ಸಿನಿಮಾ ನೋಡೋದು, ಎಲ್ಲ ಆಟೋದಾಗ ಹೋಗಿ ಬರೋದು, ಆಟೋದಾಗ ಹೋಗಿ ಬರೋದು.
ಬಿಂದಾಸ್ ಸದ್ಯಕ್ಕ ಚೈನಿ ಹೊಡಿತಿದ್ವಿ. ಈಗ 1000 ರೂಪಾಯಿ ತೊಗೊಂಡಿರ್ತೇವೆ, ಮನೆಗೆ ಹೋದ್ಲೆ ಮತ್ತೆ ಕಿಸೆದಾಗ ಏನು ಇರೋದಿಲ್ಲ.
ಹಾ ಏನು ಇರೋದಲ್ಲ.
ಆದ್ರೆ ಕಾಲು ಬದಲಾಗೈತಿ, ಎಲ್ಲ ಹೋಗೈತಿ. ಇವ್ರು ಹೆಂಗೆ ಅದಾರ ಅದನ್ನೇ ಇಟ್ಕೊಂಡು ಬಂದಾರ.
ಇದು ಹೋಟೆಲು ಹಂಗೈತೆ.
ಅಲ್ಲ, ಅದೇ ಅವ್ರದ್ದು ಗ್ರೇಟ್.
ಹಂಗಾಯ್ತು ಹೋಟೆಲ್ ಹಂಗಾಯ್ತು.
ನಾನು
ಪೈಸಾ ಬೋರ್ಡ್ ಬಂದಮೇಲೆ ಈ ಬಿಲ್ ಶುರು ಆಗಿದ್ದು. ಅಲ್ಲಿ ತನಕ ಬಿಲ್ ಬರೀತಿದ್ದಿಲ್ಲ, ಬರೇ ಬಾಯಿಲೇ ಹೇಳ್ತಿದ್ರು.
ಹೌದಾ ಹೌದಾ?
ಇವ್ರದ್ದು 1 ಅಣೆ, 2 ಅಣೆ, 3 ಪೈಸಾ, 2 ಪೈಸಾ ಅಂತೇಳಿ.
ಹಾ, ಈ ಥರ ಬಿಲ್ ಬಂದಿದ್ದು ಕೂಡ ಹೊಸದಾಗಿ ಯಾವಾಗಲೇ.
ಹಾಂ, ಆವಾಗ ಯಾವಾಗ ಪೈಸಾ ಬಂತಲ್ಲ ಆವಾಗ ಬಿಲ್ ಬಂದಿದ್ದು.
ಹಾ, ಓ ಹೌದಾ?
ಅದಕ್ಕಿಂತ ಮೊದ್ಲು ಹಂಗೆ ಬಗಲಾಗ ಯಾರು ಛತ್ರಿ ಇಟ್ಕೊಂಬಂದ್ರೆ ಅಲ್ಲೇ ಸಪ್ಲೈ ಮಾಡಿದವ್ರು, ಏ ಬಗಲಾಗ ಛತ್ರಿ ಇದ್ದವ್ರದ್ದು 2 ಬಿಲ್ಲಿ 3 ಬಿಲ್ಲಿ ಹಿಂಗೆ ಬಿಲ್ಲಿ ಒಳಗೆ.
ಹಾ
ಹಾಂ, ಬಿಲ್ಲಿ ಹಂಗಿತ್ತು.
ಹಾ, ಓ ಹಂಗೆ ಹೇಳ್ತೀನಿ.
ಹೌದು ಹೌದು ಹೌದು. ಕೆಂಪು ಟೊಪ್ಗಿ ಒಟ್ಟು ಏನು ಅವ್ರದ್ದು ಐಡೆಂಟಿಫಿಕೇಶನ್ ಐತಿ, ಇಲ್ಲಿ ಕುಂತವ್ರಿಗೆ ಅದು ಗೊತ್ತಾಗುವಂಗೆ ಅಲ್ಲೇ ಬಿಲ್ ಹೇಳ್ತಿದ್ರು.
ಹಾ, ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಯಾವುದೋ ಮನೆಯಲ್ಲಿ ಕೂತಿದ್ದೀನಿ ಅನ್ನೋ ಫೀಲಿಂಗ್ ನಿಮ್ಗೆ ಆಗ್ತಾ ಇದ್ದರೆ ಹೌದು, ಮನೆಯಲ್ಲೇ ಕೂತ್ಕೊಂಡಿದ್ದೀನಿ. ಹಳೇ ಮನೆ ನಿಮ್ಗೆ ನೆನಪಾಗ್ತಿರ್ಬೋದು ಗೆಳೆಯರೇ. ಇದು 100 ವರ್ಷದ ಹಳೆಯ ಹೋಟೆಲಲ್ಲಿ ಕೂತಿದ್ದೀನಿ, ಹುಬ್ಬಳ್ಳಿಯಲ್ಲಿದ್ದೀನಿ. ಸುವರ್ಣ ಮಂದಿರ ಅಂದರೆ ನಿಮ್ಗೆ ಆಲ್ರೆಡಿ ಬೇಕಾದಷ್ಟು ಇದರ ವಿಡಿಯೋಗಳು ಯೂಟ್ಯೂಬಲ್ಲಿದೆ, ಬಂದಿರುತ್ತೆ, ನೋಡಿರ್ತೀರಿ ಅಂತ ಅಂದ್ಕೊಂಡಿರ್ತೀನಿ. ನಾನು ಇವತ್ತು ಇದಕ್ಕೆ ವಿಸಿಟ್ ಕೊಟ್ಟಿದ್ದೀನಿ. ಕಾರಣ ಏನು ಅಂತ ಹೇಳಿದರೆ, ಇದು ಒಂದು ಇತಿಹಾಸ ಹೇಳುತ್ತೆ, ಆಹಾರ ಸಂಸ್ಕೃತಿ ಹೇಳುತ್ತೆ. ಪ್ರತಿ ಕಂಬ, ಪ್ರತಿ ಗೋಡೆ, ಪ್ರತಿ ವಸ್ತುಗಳೆಲ್ಲ ನಿಮಗೆ ಹಳೆ ನೆನಪನ್ನು ತಂದು ಕೊಡುತ್ತೆ. ಹುಬ್ಬಳ್ಳಿಯಲ್ಲಿ ಈ ಹೋಟೆಲ್ ಈ ಥರದ್ದು ಬಿಟ್ಟರೆ ಇನ್ನೊಂದು ಸಿಗ್ಲಾರದ್ದು. ಹುಬ್ಬಳ್ಳಿಯಲ್ಲಿ ಅಷ್ಟೇ ಅಲ್ಲ, ಯಾವ ಊರಲ್ಲಿ ಕೂಡ ಇರ್ಲಿಕ್ಕಿಲ್ಲ ಇಷ್ಟು ಹಳೆ ಹೋಟ್ಲು. ಇವತ್ತಿಗಿದು 80 ವರ್ಷ ದಾಟಿ 100 ವರ್ಷದ ಇತಿಹಾಸ ಈ ಹೋಟೆಲ್ಗಿದೆ. ಮೂರನೇ ತಲೆಮಾರು ಈ ಹೋಟೆಲ್ ನಡೆಸ್ತಾ ಇದೆ. ಇಲ್ಲಿ ಭಾಳ ವಿಶೇಷ ಏನು ಅಂತ ಹೇಳಿದ್ರೆ, ಮಿಸಾಳ್ ಅಂತ ಕೊಡ್ತಾರೆ, ಅದನ್ನು ತಿನ್ನೋದಕ್ಕೆ ದೂರದಿಂದ ಜನ ಬರ್ತಾರೆ. ಹಾಗಾಗಿ ಇಲ್ಲಿ ಸಿಗುವಂಥ ವಸ್ತು ಬೇರೆ ಕಡೆ ಎಲ್ಲಿ ನಿಮಗೆ ಆಹಾರ ರೂಪದಲ್ಲಿ ಸಿಗೋದಿಲ್ಲ. ಆ ಕತೆ ಹೇಳೋದಕ್ಕೆ ಬಂದಿದ್ದೀನಿ. ಇದರ ವಿಳಾಸ ಬಂದು ಹುಬ್ಬಳ್ಳಿ ದುರ್ಗದ ಬೈಲು ದತ್ತಾತ್ರೇಯ ಗುಡಿ ಪಕ್ಕ ಸುವರ್ಣ ಮಂದಿರ ಹೋಟೆಲ್ ಅಂದ್ರೆ ಯಾರಾದರೂ ತೋರಿಸ್ತಾರೆ. ಬನ್ನಿ ಹುಬ್ಬಳ್ಳಿಗೆ ಮತ್ತು ಸುವರ್ಣ ಮಂದಿರ ಹೋಟೆಲಕ್ಕೆ ತಮಗೆ ಸ್ವಾಗತ ಗೆಳೆಯರೇ.
ಹಾಂ.
ಈಗ ನಾವು ನಮ್ಮ ಅಪ್ಪಾರ, ಆಮ್ಯಾಗ ನಮ್ಮ ದೊಡ್ಡಪ್ಪಾರ ಎಲ್ಲರೂ ನಮಗೆ ಇಲ್ಲೇ ಕರ್ಕೊಂಡ್ ಬರ್ತಿದ್ರು ಸಣ್ಣವರಿದ್ದಾಗ ಎವ್ರಿ ಡೇ. ಸೊ ನಾವು ಏನೈತಿ ಇನ್ನೂ ಮಟ್ಟ ಅದ ಕಂಟಿನ್ಯೂ ಮಾಡ್ತಾ ಇದೀವಿ. ಇಲ್ಲಿ ವಾರಕ್ಕೆ ಒಂದ್ಸಲ ಹಂಗೆ ಬರ್ತೀವಿ. ಮಿಸಳ, ಉಪ್ಪಿಟ್ಟು ಎಲ್ಲ ಐಟಮ್ ಎಕ್ದಮ್ ಟೇಸ್ಟ್ ಇರ್ತಾವ್ರಿ. ಇಲ್ಲಿದ ಐಟಮ್ ಎಕ್ದಮ್ ಸ್ವಾದಿಷ್ಟ, ಎಕ್ದಮ್ ಹೈಜೆನಿಕ್ ಮತ್ತು ಭಾಳ ಚಲೋ ಇರ್ತೈತಿ ರೀ.
ಹ್ಞೂ ಹ್ಞೂ ಹ್ಞೂ
ನಾವು ಈಗ ನಮಗೂ ಒಂದು 49 ಇಯರ್ಸ್, ಬಟ್ ನಾವು ಇನ್ನೂ ಮಟ್ಟ ಕಂಟಿನ್ಯೂ ಬರ್ತಾ ಇದ್ದೀವಿ ಇಲ್ಲಿ.
ಹ್ಞೂ.
ವೀಕ್ಲಿ ಒನ್ಸ್ ಟ್ವೈಸ್ ಬಂದು ಹೋಗ್ತೀವಿ ರೀ.
ಈ ವಾತಾವರಣ ಹೆಂಗೆ ಅನ್ಸುತ್ತೆ ಮನಿ ತರ?
ಈ ವಾತಾವರಣ ಓಲ್ಡ್ ಟೈಪ್ ಮನಿ ಇದ್ದಂಗೆ ರೀ.
ಹಾಂ
ಏನಿದ್ರು ಎಲ್ಲ ನೀಟ್ ಆ್ಯಂಡ್ ಕ್ಲೀನ್. ತಾಮ್ರದ ನೀರು ಇದರ ತುಂಬಿಟ್ಟಿದ್ರೊಳಗೆ ನಮಗೆ ನೀರು ಕೊಡ್ತಾರೆ.
ಹಾಂ,
ಎಲ್ಲ ಹೆಲ್ದಿ ಇರ್ತೈತಿ ಪೂರಾ ಇಲ್ಲಿ ಫುಡ್ ಗಿಡ್ ಎಲ್ಲ
ನೀಟ್ ಆ್ಯಂಡ್ ಕ್ಲೀನ್ ಇರುತ್ತೆ.
ಕ್ಲೀನ್ ಇರುತ್ತೆ.
ನೀಟ್ ಆ್ಯಂಡ್ ಕ್ಲೀನ್,
ಟೇಸ್ಟಿ ಇರುತ್ತೆ ಫುಡ್.
ಟೇಸ್ಟಿ.
ಎಲ್ಲ ಐಟಮ್ ಎಲ್ಲ ಟೇಸ್ಟಿ ಇರುತ್ತೆ.
ಎಲ್ಲಿ ನೋಡಿದ್ರೆ ಭಾಳ ಖುಷಿಯಾಗಿದ್ದು ಹೋಟೆಲ್ ಏನು ನನಗೆ ಇಷ್ಟ ಆಗಿದ್ದೇನಂದ್ರೆ, ಮೊದಲನೇದು ಇದನ್ನ ಹಂಗೆ ಉಳಿಸ್ಕೊಂಡ್ರಿ ಅದಕ್ಕೆ ಕೊಡ್ರಿ ಒಂದು ಕೈ.
ಉಳಿಸ್ಕೊಂಡು. ಎಸ್ ಸರ್, ಹಾಂ,
ಯಾಕಂದ್ರೆ ಇವನ್ನ ನಾವು ಜನಕ್ಕೆ ತೋರಿಸ್ಬೇಕಾಗಿದ್ದು ಹಳೆ ಪರಂಪರೆ. ಹುಬ್ಳಿ ಹೆಂಗಿತ್ತಪ್ಪ ಅಂತಂದ್ರೆ ಮೂರ್ನಾಲ್ಕು ತಲೆಮಾರಿ ಈಗ ನೆನ್ಸ್ಕೊಂಡ್ರೆ ಹಿರಿಯರು ನಮ್ಮ ಅಪ್ಪರು ಬರ್ತಿದ್ರಂತ, ಅವರು ಮುದುಕರ ಆಗ್ಯಾರ, ಅವ್ರು ಬರಾಕತ್ಯಾರ.
ಹೌದು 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 ಹೌದು, ಹಿರಿಯರು ಬರ್ತೀವಿ. ಹಾಂ, ವಯಸ್ಸಾಗೈತಿ. ಹಾಂ,
ಹಂಗಾಗಿ ಹುಬ್ಬಳ್ಳಿಯ ಹೆಮ್ಮೆ ಈ ಹೋಟೆಲ್.
ಸರಿ ಸರಿ, ಹೌದು ಹೌದು, ಅದೇನೋ ಖರೆ.
ಏನಂತೀರಿ? ಹಾ, ಹೆಂಗ್ ಶುರುವಾಗಿತ್ತು ಹೇಳ್ರಿ ಇದ್ರ ಜರ್ನಿ ಒಂದಿಟ್ಟು.
ಅಜ್ಜವರು ಕುಮಟಾದಿಂದ ಬಂದು ಒಂದು ಅಂಗಡಿ ಒಳಗೆ ನೌಕರಿ ಮಾಡಿ, ಆಮೇಲೆ ಆ ಅಂಗಡಿ ಮಾಲಕರು ನಾವಿನ್ನು ನಡೆಸೋದಿಲ್ಲ, ನಾವು ಮಹಾರಾಷ್ಟ್ರಕ್ಕೆ ಹೋಗ್ತೇವೆ ಅಂತೇಳಿ ಅವ್ರು ಹೋದ್ಮೇಲೆ ನಾವಿಲ್ಲಿ ಅಜ್ಜವರು ಅದನ್ನು ಕಲಿತು, ಆ ಅಡುಗೆ ಎಲ್ಲ ಕಲಿತು ಅವ್ರು ಶುರು ಮಾಡಿದರು. ಅಜ್ಜವ್ರೀಗ ನಮ್ಮ ದೊಡ್ಡಪ್ಪ, ನಮ್ಮಪ್ಪ, 4 ಜನ ಮಕ್ಕಳು. ಅದರಲ್ಲಿ 2 ನೌಕರಿಗೆ ಹೋದರು, ಇಬ್ಬರು ಅಂಗಡಿ ಕಡೆ ಬಂದರು. ಏನು ರೀ, ಹಾಗಾಗಿ ಅವ್ರ ಸಂತಿಗೆ, ಅಜ್ಜನ ಸಂತಿಗೆ ದೊಡ್ಡಪ್ಪ, ನಮ್ಮಪ್ಪ ಅವರೆಲ್ಲರೂ ಕೂಡಿ, ನಮ್ಮ ಕಾಕಾನೂ ಇದ್ದರು, ಅವರೆಲ್ಲ ಮುಂಬೈಗೆ ನೌಕರಿ ಮಾಡ್ತಾರೆ ಅವರು. ಮತ್ತೊಬ್ಬರು ಇಲ್ಲೇ ದರ್ಶಿನಿ ಮಾಡ್ಕೊಂಡದಾರ ಹುಬ್ಬಳ್ಳಿಯಲ್ಲೇ, ಪ್ರೀತಿ ದರ್ಶಿನಿ ಅಂತೇಳಿ ಏರ್ಪೋರ್ಟ್ ರೋಡಿಗೆ. ಸೊ ಹೀಗಾಗಿ ಒಂದು ಪರಂಪರೆ ನಡ್ಸ್ಕೊಂಡು ಬಂದ್ವಿ. ಈಗ ನಮ್ಮಲ್ಲೂ ಹಿರಿತಲೆ ದೊಡ್ಡಪ್ಪ ನಮ್ಮಪ್ಪ ಯಾರೂ ಇಲ್ಲ, ಅಜ್ಜನೂ ಇಲ್ಲ. ಸೊ ನಾನು ಈ ವೃತ್ತಿ ಕಲಿತೆ.
ನೀವೇ ನಡ್ಸ್ಕೊಂಡು ಹೊಂಟ್ರಿ.
ಮೊದಲಿದು ಅಡುಗೆ ಮನೆ ಒಳಗೆ ಕಲಿಯೋದು, ವಾಟಿ ಪ್ಲೇಟ್ ತೊಳೆಯೋದು, ಅಲ್ಲಿಂದ ಶುರು ಆದ್ರಷ್ಟೇ ಈ ಹುದ್ದೆಗೆ ಬರ್ಬೋದು. ನಾವು ಏಕದಮ್ ಮಾಲಕರಾಗ್ತೇವೆ ಅಂತಂದ್ರೆ ಅದು ಆಗೋದಿಲ್ಲ.
ಆಗೋದಿಲ್ಲ.
ಅದು
ಅಜ್ಜಾರ್ದು ಬಿಲ್ ತೊಗೊಳ್ರಿ ಮತ್ತೆ.
ನಾವೊಂದು ಫುಲ್ ಚಾ ತಗೊಂಡು.
35 2 ಇತ್ತು.
ನಾವು ಅಂಕಿ ಇವ್ರ ಅಪ್ಪರ ಕಾಲದಿಂದ ಅವಾಗ ರೀ 8 ಆಣೆ ಕೊಟ್ಟು ಇಲ್ಲಿ ಮಿಸಳ್ ತಿನ್ನಾಕ ಬರ್ತಿದ್ದೆ ಇವ್ರ ಅಪ್ಪರ ಕಾಲಕ್ಕೆ.
ಹೌದು, ಅಜ್ಜನ ಕಾಲದಿಂದ. ಹೌದು ಹೌದು, ಒಂದಣೆ ಒಂದು ರೂಪಾಯಿ.
ಒಂದು ತಾಟ್ನೊಳಗೆ ಫೇಮಸ್ ಅದು.
ಹ್ಞೂ ಹ್ಞೂ
ಅದು ಪೇಪರ್ ನೀವು ಆ ಕಾಲದಿಂದ ಇಷ್ಟು ಫೇಮಸ್ ಐತೆ.
ಹೌದು,
ಅದು 8 ಆಣೆ ಕೊಟ್ಟು ತಿಂದ್ಬಿಟ್ಟು ಹೊಟ್ಟೆ ತುಂಬ್ತಿತ್ತು.
ಆದ್ರೆ ಈಗ ತಿಂದಿಲ್ಲ, ಹೆಂಗೈತೆ ಹಂಗೆ ಐತದು.
ಧಾರವಾಡದಿಂದ ಬಂದು ತಿಂದ ಆರಾಮ್ ಸಿನಿಮಾ ನೋಡ್ಕೊಂಡು ಹೋಗ್ತಿದ್ವಿ. ಇಲ್ಲಿಗೆ ಬಂದು 8 ಆಣೆ ಓರಿ.
ಓ, ಈಗ ಸಿನಿಮಾ ಎಂಟಣೆ ಮಸಾಲ ಸಿನಿಮಾಕ್ಕೆ ಎಷ್ಟು?
ಹಾಂ, 8 ಆಣೆ, 1 ರೂಪಾಯಿ.
ಎಂಟಣೆ, 1 ರೂಪಾಯಿದ ಮಜಾ
ಆಮೇಲೆ 8 ಆಣೆ ಬಸ್ಸಿಗೆ.
1.5.
ಹಾಂ, ಆತು.
ಹಾ, ಇಬ್ಬರು ಬಂದ್ಬಿಡ್ತಿದ್ರನ
ಇಲ್ಲ,
ಇಲ್ಲ, ನಾವು ಇನ್ನೂ ಲಗ್ನ ಆಗಿದ್ದಿಲ್ಲಲ್ಲ.
ಅವಾಗ?
ನಾನು 64ನೇ ಇಸ್ವ್ಯಾಗಿಂದ ಇಲ್ಲಿ ಬರಾಕತ್ತೇವೆ ಧಾರವಾಡದಿಂದ.
ಹಾ, 1.5 ರೂಪಾಯಿದಾಗ ಮಜಾನ ಆತ.
ಹೌದು,
ನಾವು ಆವಾಗ ಹುಟ್ಟಿದ್ದ
ನಾವು ಲಗ್ನ ಆದ್ಮ್ಯಾಗ ಅಲ್ರಿ, ಲಗ್ನ
ಊಟ ರೀ, ಊಟ ಆದಂಗ.
ಊಟ ಆದಂಗೆ. ಹೌದು ಹೌದು,
ಆದ್ಮ್ಯಾಗ 10 ರೂಪಾಯಿದಾಗ
ಆಮೇಲೆ
ಹಂಗೆ ಇತ್ತು ಅವಾಗ.
ಮಜಾ ಮಾಡೇವಿ.
ಇದು ದುರ್ಗದ ಬೈಲು
ಬರ್ರಿ ಬರ್ರಿ, ನೀವೇನ್ ಹೇಳ್ತೀರಿ?
10 ರೂಪಾಯಿದಾಗ ಲಗ್ನ ಆದ್ಮ್ಯಾಗ ಚಹಾ ಕುಡಿದು, ಹೋಟೆಲ್ಗೆ ಹೋಗೋದು,
10 ರೂಪಾಯಿದಾಗ ಇವ್ರು ನೋಡ್ರಿ. ಹಾ ಹಾ
ಸಿನಿಮಾ ಎಲ್ಲ ಜೋಡಿ 10 ರೂಪಾಯಿದಾಗ ಜೀವನ ಮಾಡೀವಿ.
ಸಿನಿಮಾ ನೋಡೋದು, ಎಲ್ಲ ಆಟೋದಾಗ ಹೋಗಿ ಬರೋದು, ಆಟೋದಾಗ ಹೋಗಿ ಬರೋದು.
ಬಿಂದಾಸ್ ಸಂತ್ಯಾಕ ಚೈನಿ ಹೊಡಿತಿದ್ವಿ. ಈಗ 1000 ರೂಪಾಯಿ ತೊಗೊಂಡಿರ್ತೇವೆ, ಮನೆಗೆ ಹೋದ್ಲೆ ಮತ್ತೆ ಕಿಸೆದಾಗ ಏನು
ಹಾ,
ಏನು ಹೇಳೋದು?
ಇರೋದಿಲ್ಲ.
ಇರೋದಲ್ಲ.
ಆದ್ರೆ ಕಾಲು ಬದಲಾಗೈತಿ, ಎಲ್ಲ ಹೋಗೈತಿ. ಇವ್ರು ಹೆಂಗೆ ಅದಾರ ಅದನ್ನೇ ಇಟ್ಕೊಂಡು ಬಂದಾರ.
ಇದು ಹೋಟೆಲು ಹಂಗೈತೆ.
ಅಲ್ಲ, ಅದೇ ಅವ್ರದ್ದು
ಹೌದು,
ಹಂಗೈತೆ ಹೋಟೆಲ್ ಹಂಗೈತೆ.
ಗ್ರೇಟ್. ನಾನು ಧಾರವಾಡ ಹುಬ್ಳಿ ಒಳಗೆ
ಇದು ಹೆಂಗೈತಿ ಹಿಂಗೈತಿ.
ಹಾ
ಈಗ ಬಾಬು ಸಿಂಗ್ ಪೇಡೆ ಮಾಡಿದ. ಬಾಬು ಸಿಂಗನ ಪೇಡೆ ಅಗದಿ ಫೇಮಸ್.
ಹಾ
ಅವಾಗ ಅವ ಕೇಳ್ದಷ್ಟು ನಮ್ಗೆ ಕೇಳ್ದಷ್ಟು ಕೊಡ್ತಿದ್ದಿಲ್ಲ, ಅವ ಕೊಟ್ಟಟ್ಟು ನಾವು ತೊಗೊಂತಿದ್ವಿ.
ಹಾ
ಈಗ ಅವ ಬಿಸ್ನೆಸ್ಗೆ ನಿಂತ್ಕೊಂಡು ಎಲ್ಲಿ ಬೇಕಲ್ಲಿ ಅಂಗಡಿ ತೆಗೆದ.
ಹಾ ಹಾ ಹಾ,
ಇವ್ರು ಹಂಗೆ ಮಾಡಿಲ್ಲ, ಬಿಲ್ಡಿಂಗ್ ಸತ್ಯ ಚೇಂಜ್ ಮಾಡಿಲ್ಲ. ಕ್ವಾಲಿಟಿ ಹೆಂಗದೆ ಹಂಗೆ,
ಹಂಗ.
ಅದು ಮೇನ್ರಿ. ಹೌದಲ್ರಿ?
ಭಾರಿ ಹೇಳಿದ್ರಿ.
ಹಾಂ, ನಾವು ನೋಡಕತ್ತ 60 ವರ್ಷ ಸೋತ.
ಹ್ಞೂ, ಹಾ,
ಬರ್ತೇವೆ ಸರ್,
ನಮಸ್ಕಾರ.
ನಮಸ್ತೆ ನಮಸ್ತೆ. ಹಾ,
ಬರ್ತೇವೆ.
ಮತ್ತೆ ನಮಸ್ಕಾರ ರೀ. ಹಾ ಹಾ, ನೋಡ್ರಿ ಜನ ಇಷ್ಟು ಪ್ರೀತಿ ಇಟ್ಟರಲ್ರಿ.
ಹೌದು, ಮೊದಲಿಂದ
ಹಾ, ಮೊದಲಿನಿಂದ ಪುಣ್ಯವಂತರು ನೀವು.
ಎಲ್ಲ ದತ್ತಪ್ಪನ ಆಶೀರ್ವಾದ.
ಹೋಟೆಲ್ ನಾನು ಭಾಳ ನೋಡೀನಿ, ಭಾಳ ಮಾಡೀನಿ.
ಹಾಂ,
ಅದನ್ನ ಒಂದು ಅದರ ಜೊತೆಗೆ ನಂಟು ಬೆಳೆಸ್ಕೊಂಬಂದು ಇರೋದಿದೆಯಲ್ಲ, ಅದು ಭಾಳ ಮುಖ್ಯ.
ಬರೋದು. ಹೌದು ಹೌದು, ಅದು ಭಾಳ ಮುಖ್ಯ.
ನಾನು ಬೇಕಾದಷ್ಟು ಇಲ್ಲಿ ಹಳೆ ವಸ್ತುಗಳು ನನಗೆ ನೋಡಕ್ಕೆ ಸಿಕ್ತು.
ಹಾಂ,
ನಮ್ಮ ಮುಂದಿನ ಜನ್ರೇಷನ್ಗೆ ಇವು ನೋಡಕ್ಕೆ ಸಿಗೋದಿಲ್ಲ.
ಸಿಗ್ತೈತೋ ಇಲ್ಲೋ ಗೊತ್ತಿಲ್ಲ. ಹಾಂ
ಹಾ, ಅಲ್ಲ, ಹಾ ಹೇಳ್ರಿ, ಈಗ ನೀವು ಬಂದಮೇಲೆ ಈಗ ಅವಾಗಿಂದ ಹೋಟೆಲ್ಗೆ ಮತ್ತು ಈಗಿನ ಇದಕ್ಕೆ ಏನು?
ಹಾಂ, ಇಲ್ಲ, ಆವಾಗ ಲಿಮಿಟೆಡ್ ಐಟಮ್ ಇರ್ತಿತ್ತು.
ಹ್ಞೂ
ಈಗ ನಾವು ಒಂದು 4-5 ಐಟಮ್ ಜಾಸ್ತಿ ಮಾಡಿದ್ವಿ.
ಹ್ಞೂ
ಆವಾಗ ಬೆಳಿಗ್ಗೆ ಶಿರಾ ಉಪ್ಪಿಟ್ಟು, ಇಡ್ಲಿ ಪುರಿ, ಉಸುಳಿ ಮಿಸಳು, ಆಮೇಲೆ ಮಧ್ಯಾಹ್ನದಾಗ ಒಗ್ಗರಣೆ ಅವಲಕ್ಕಿ ಮಿರ್ಚಿ ಮಾಡ್ತಿದ್ರು ಅಷ್ಟೇ.
ಹ್ಞೂ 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 ಹ್ಞೂ
ಈಗ ನಾವು ಗಿರ್ಮಿಟು, ಬ್ರೆಡ್ ಟೋಸ್ಟು, ಬ್ರೆಡ್ ಬೆಣ್ಣೆ ಮತ್ತು ಮಸಾಲೆ ಖಾರ, ಸ್ಪೆಷಲ್ ಮಿಸಳು ಎಲ್ಲ ಈಗ ಇಂಟ್ರಡ್ಯೂಸ್ ಮಾಡೀವಿ ನಾವು.
ಹ್ಞೂ ಹ್ಞೂ ನೀವು ಬಂದಮೇಲೆ ನಿಮ್ಮ ಇದಕ್ಕೆ, ಹಾಂ, ನೀವು ಹೆಂಗೆ ಕಲ್ತ್ರಿ ಅದನ್ನು?
ನಾವು ಇದಕ್ಕೆ. ಹಾಂ, ಆವಾಗ ನಾವು ಕಾಲೇಜ್ ಮುಗಿಸಿದ ಕೂಡ ಸೀದಾ ಅಂಗಡಿಗೆ ಬಂದುಬಿಟ್ವಿ.
ಏನು ಓದಿರಿ?
ನಮ್ಮದು PUC 2 ಮುಗಿದ ಡಿಗ್ರಿಗೆ ಹೋಗ್ಬೇಕನ್ನೋದ್ರಾಗ ಇಲ್ಲಿ ಸ್ಟ್ರೈಕ್ ಎಲ್ಲ ಶುರು ಆತು.
ಹಾಂ, ಯಾವ್ದಕ್ಕೆ ಸ್ಟ್ರೈಕ್ ಆತ?
ಆ ಸ್ಟ್ರೈಕ್ ಅಂದರೆ ಈ ಲೇಬರ್ ಸ್ಟ್ರೈಕ್ ಶುರು ಆತು. ಆವಾಗೆಲ್ಲ ಯೂನಿಯನ್ ಭಾಳ ಇತ್ತು ಲೇಬರ್ದು.
ಹಾಂ.
ಸೊ ಆ ಸ್ಟ್ರೈಕ್ ಶುರು ಆದಮೇಲೆ ಮತ್ತು ಇಲ್ಲಿ ದುಡಿಯೋಕೆ ಜನ ಇರ್ತಿದ್ದಿಲ್ಲ.
ಹಾಂ.
ಸೊ ಮನೆ ಜನ ಅಂತ ನಾವೇ ಇಲ್ಲಿ ಬಂದುಬಿಟ್ವಿ ಅಂಗಡಿಗೆ.
ಹಾಂ ಹಾಂ ಹಾಂ
ಸೊ ಅದನ್ನು ಮುಗಿಸ್ಕೊಂಡು ಮತ್ತು ಅದ್ರಾಗ ಆ ಟೈಮಿಗೆ ಎಲ್ಲ ಕಲ್ತು ಮತ್ತು ಯಾರು ಬರಲಿ ಬಿಡಲಿ, ನಮ್ಮ ತೋಳಿನ ಬಲ ಇರೋ ತನಕ ನಾವು ಬಿಸ್ನೆಸ್ ಮಾಡೋದು ಅಂಥೇಳಿ ಬಂದುಬಿಟ್ವಿ.
ಹಾಂ ಹಾಂ.
ಹೀಗಾಗಿ
ನಾನು ಅಡುಗೆ ಮನೆ ನೋಡ್ತಿದ್ದೆ, ನೀವೇ ಎಲ್ಲ ಓಡಾಡಿ ಮಾಡ್ತಿದ್ರಿ.
ಇಲ್ಲ ಇಲ್ಲ, ಓಡಾಡಿ ಮಾಡೋದ. ಈಗ ಮೊದ್ಲಿನಂಗೆ ಬರೇ ಜನ ಇಟ್ಕೊಂಡು ಮಾಡೋಕ್ಕಿಂತ ನಾವು ಮಾಡಿದಷ್ಟು ರುಚಿ ಮತ್ತು ಅವರು ಮಾಡ್ತಾರೆ.
ಹಾಂ ಹಾಂ ಹಾಂ
ಬಟ್ ನಾವು ಅದಕ್ಕೆ ಸ್ಪೆಷಲ್ ನೋಡಿ ಏನು ಉಪ್ಪು ಖಾರ ಬೆಲ್ಲ ಏನಾರು ಹೆಚ್ಚು ಕಮ್ಮಿ ಅದನ್ನು ನೋಡಿ ಸರಿ ಮಾಡ್ಕೊಳ್ಳೋದು.
ಹಾಂ ಹಾಂ.
ಹಿಂಗೆ ಅವ್ರು ಇದ್ದರೂ ಇರ್ತಾರೆ, ಮಾಡಿರ್ತಾರೆ.
ಅವರಿದ್ದರು ಹಂಗೇನಿಲ್ಲ, ನೀವು ಮಾಡೋದ. ಹಾಂ. ಹ್ಞೂ
ಬಟ್ ದಿವಸ ಮಾಡೋರಿಗೆ ನಾವು ತಿಂದು ನೋಡೋದಕ್ಕೆ ಸ್ವಲ್ಪ ಫರಕ್ ಆಗ್ತದೆ.
ಹ್ಞೂ ಹ್ಞೂ
ಅವ್ರು ಮಾಡುವಷ್ಟು ಮಾಡಿರ್ತಾರೆ, ಮ್ಯಾಲಿಂದೆಲ್ಲ ಸ್ವಲ್ಪ ಅಡ್ಜಸ್ಟ್ಮೆಂಟ್ ನಾವು ಮಾಡಿರ್ತೇವೆ ಅಷ್ಟೇ. ಹಿಂಗೆ ಸೊ ಡೈಲಿ ಬಂದ್ಕೊಳ್ಳೋ ಒಂದು ಸಲ ಕಿಚನಾಗ ಎಲ್ಲ ಒಂದೊಂದು ಚಮಚೆ ಟೇಸ್ಟ್ ನೋಡೋದ.
ಹ್ಞೂ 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 ಹ್ಞೂ. ನೋಡೋದ.
ಹೌದು ಹೌದು ಹೌದು, ಚಹಾದ ಅಂಗಡಿ ಅಂದಮೇಲೆ ನೋಡೋದ.
ಹಾಂ ಹಾಂ
ಸರ್, ಏನು ಬೇಕ್ರಿ ಹೇಳ್ರಿ. ಬಿಸಿ ಉಪ್ಪಿಟ್ಟು, ಪುರಿ ಬಾಜಿ, ಮಿಸಳ, ಬ್ರೆಡ್ ಟೋಸ್ಟ್, ಆಲೂ ಬೋಂಡ, ಬ್ರೆಡ್ ಬೆಣ್ಣೆ, ಆಮೇಲೆ ಮಸಾಲೆ ಖಾರ, ಬೇಸನ್ ಮಿಸಳ, ಶಿರಾ, ಉಪ್ಪಿಟ್ಟು.
ಮಿಕ್ಸ್ ತೊಗೊಂಡ್ಬಿಡೋಂತಾರ ಖಾರ.
ಹಾಂ, ಮಸಾಲೆ ಖಾರ. ಒಂದು ಮಸಾಲೆ ಖಾರ. ಎಸ್ ಸರ್. ಪುರಿ ಯಾರು ರೀ?
ಬಂದಿದ್ವಿ ಇಲ್ಲಿ.
ಹಾಂ. ಏನು ಅನ್ನಿಸ್ತಾ ಇದೆ?
ಆಮೇಲೆ ಅದೇ ಟ್ರೈ ಮಾಡೋಣ ಅಂತ ನಾವು ಭಾಳಷ್ಟು ಯೂಟ್ಯೂಬ್ದಲ್ಲಿ ನೋಡ್ತಾ ಇದ್ವಿ ಹೋಟ್ಲ್ ಇದೆ ಅಂತ. ನಾವು ಹುಟ್ಟಿ ಬೆಳೆದಿದ್ದು ಹುಬ್ಳಿನೇ, ಆದರೆ ಇವಾಗ ಫಸ್ಟ್ ಟೈಮ್ ನಾನು ಟ್ರೈ ಮಾಡೋಣ ಅಂತ ಇಲ್ಲಿಗೆ ಬಂದಿದ್ವಿ.
ಹಾಂ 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 ಹಾಂ.
ಚೆನ್ನಾಗೇ ಇದೆ.
ಇಲ್ಲಿ ವಾತಾವರಣ ಏನು ಅನಿಸುತ್ತೆ?
ವಾತಾವರಣ ಎಲ್ಲ ಓಲ್ಡ್ ಸ್ಟೈಲ್ ಇದೆ. ನಾವು ಅದೇ ಫ್ರಿಜ್ ನೋಡ್ತಾ ಇದ್ವಿ, ಅಲ್ಲಿ ಹಳೆ ಕಾಲದ ಫ್ರಿಜ್ ಇಟ್ಟಿದ್ದಾರೆ.
ಹಾಂ. ಹಾಂ
ಇಲ್ಲಿ ಸ್ವಿಚಸ್ ಎಲ್ಲ ಅದೇ ನೋಡ್ತಾ ಇದ್ವಿ, ಎಲ್ಲ ಚೆನ್ನಾಗಿದೆ. ಅಂದ್ರೆ ಮತ್ತೆ ರಿಫ್ರೆಶ್ ಆಯ್ತು ಹಳೆ ಮೆಮೊರೀಸ್ ಎಲ್ಲ.
ಹಾಂ. ಓಕೆ.
ಅದೇ ಸರ್.
ಇದು ನಿಮ್ಮ ಸ್ವಂತ ಇದು?
ಇಲ್ಲ, ಇದು ನಾವು 80 ವರ್ಷದಿಂದ ಬಾಡಿಗೆನ ಅದೇವಿ.
ಹಾಂ. 80 ವರ್ಷದಿಂದ ಇಲ್ಲೇ ಇದ್ದೀರಿ
ವರ್ಷದಿಂದ ಬಾಡಿಗೆ. ಹೌದು ಹೌದು. ಆವಾಗ ಒಂದು ಅಣೆ ಒಂದು ತೂತು ಬಿಲ್ಲಿ ಇತ್ತು ಬಾಡಿಗೆ.
ಬಾಡಿಗೆ? ಹಾಂ. ಅವಾಗ ಒಂದಣೆ.
ಹಾಂ, ಒಂದಣೆ
ಹಾಂ, ನಿಮ್ಮ ಇದ್ರದ್ದು ರೇಟ್ ಎಷ್ಟಿತ್ತು?
ಆವಾಗೆಲ್ಲ ಅಷ್ಟ ಬಿಲ್ಲಿ ಬಿಲ್ಲಿ ಒಳಗೆ ಇದ್ವು ಎಲ್ಲ.
ಹಾಂ ಹಾಂ ಹಾಂ
ನಾವು ನೋಡಿಲ್ಲ ಬಿಲ್ಲಿ, ಆ ತೂತು ಬಿಲ್ಲಿ ಒಳಗೆ. ಆಮೇಲೆ ಪೈಸಾ ಬಂದು ಪೈಸಾದ ಬೋರ್ಡ್ ಒಂದು ಅಲ್ಲದ, ಆಮೇಲೆ ರೂಪಾಯಿಗೆ ಬಂತು.
ಹಾಂ ಹಾಂ.
ಹಂಗೆ ಈಗ ರೂಪಾಯಿ ಮೇಲೆ ಅದ.
ಆ ಪೈಸಾ ಬೋರ್ಡ್ ತೆಗೆದಿಲ್ಲ ನೀವು ನೆನಪಿಗೆ?
ಹಂಗೆ ಅದ ಅದು ಆವಾಗ ಬರ್ಸಿದ್ದ. ಹೌದು, ನೆನಪಿಗೆ.
ಹಾಂ ಹಾಂ.
ಪೈಸಾ ಬೋರ್ಡ್ ಬಂದಮೇಲೆ ಈ ಬಿಲ್ ಶುರು ಆಗಿದ್ದ. ಅಲ್ಲಿ ತನಕ ಬಿಲ್ ಬರೀತಿದ್ದಿಲ್ಲ, ಬರೇ ಬಾಯಿಲೇ ಹೇಳ್ತಿದ್ರು.
ಹೌದಾ? ಹೌದಾ?
ಇವ್ರದ್ದು 1 ಅಣೆ, 2 ಅಣೆ, 3 ಪೈಸಾ, 2 ಪೈಸಾ ಅಂತೇಳಿ.
ಹಾಂ. ಈ ಥರ ಬಿಲ್ ಬಂದಿದ್ದು ಕೂಡ ಹೊಸದಾಗಿ ಯಾವಾಗಲೇ?
ಹಾಂ, ಆವಾಗ ಯಾವಾಗ ಪೈಸಾ ಬಂತಲ್ಲ ಆವಾಗ ಬಿಲ್ ಬಂದಿದ್ದು.
ಹಾಂ. ಓ ಹೌದಾ?
ಅದಕ್ಕಿಂತ ಮೊದ್ಲು ಹಂಗೆ ಬಗಲಾಗ ಯಾರು ಛತ್ರಿ ಇಟ್ಕೊಂಬಂದ್ರೆ ಅಲ್ಲೇ ಸಪ್ಲೈ ಮಾಡಿದವ್ರು, ಏ ಬಗಲಾಗ ಛತ್ರಿ ಇದ್ದವ್ರದ್ದು 2 ಬಿಲ್ಲಿ 3 ಬಿಲ್ಲಿ ಹಿಂಗೆ ಬಿಲ್ಲಿ ಒಳಗೆ.
ಹಾಂ
ಹಾಂ, ಬಿಲ್ಲಿ ಹಂಗಿತ್ತು.
ಹಾಂ. ಓ, ಹಂಗೆ ಹೇಳ್ತೀರ.
ಹೌದು ಹೌದು ಹೌದು. ಕೆಂಪು ಟೊಪ್ಗಿ ಒಟ್ಟು ಏನು ಅವ್ರದ್ದು ಐಡೆಂಟಿಫಿಕೇಷನ್ ಐತಿ, ಇಲ್ಲಿ ಕುಂತವ್ರಿಗೆ ಅದು ಗೊತ್ತಾಗುವಂಗೆ ಅಲ್ಲೇ ಬಿಲ್ಲಿ ಹೇಳ್ತಿದ್ರು ಆವಾಗ.
ಹಾಂ. ಓ ಹಾಂ, ಕೊಟ್ಟ ಬಿಡ್ರ.
ಮತ್ತು ಮನೆ ಮೇಲೆ ಕುಂತು ಮನೆ ಮೇಲೆ ತಿನ್ನೋದು ಪದ್ಧತಿ ಇತ್ತು. ಈಗ ಟೇಬಲ್ ಕುರ್ಚಿ ಬಂದದ.
ಹೌದಾ?
ಹೌದು ಹೌದು. ಕೈ ಕಾಲು ತೊಳೆದು ಚಪ್ಪಲ್ಲ ಬಿಟ್ಟು ಕೈ ಕಾಲು ತೊಳೆದು ಮ್ಯಾಲೆ ಬಂದು ಮನೆ ಮೇಲೆ ಕೂತು ತಿಂದು ನಾಷ್ಟ ಮಾಡಿ ಮತ್ತೆ ಹೋಗೋದಿತ್ತು ಪದ್ಧತಿ.
ಓ, ಮನೆ ಮೇಲೆ. ಹಾಂ ಹಾಂ.
ನಾವು ಬರಾಕತ್ತ ಒಂದು 30 ವರ್ಷ.
ಹಾಂ.
ಭಾಳ ಹಳೆಯ ಹೋಟೆಲ್ ಇದು.
ಹಾಂ.
ಹಿಂಗಾಗಿ ಇಲ್ಲಿ ಕಾಯಂ ನಾವು ಇಲ್ಲೇ ಬರ್ತೀವಿ.
ಹ್ಞೂ.
ಮಿಸಳು ಗಿಸಳು ಎಲ್ಲ ಭಾರಿ ಸೂಪರಾಗಿರುತ್ತೆ. ಆಮೇಲೆ ಬ್ರೆಡ್ ಬೆಣ್ಣೆ, ಆಮೇಲೆ ಮಿಸಳು ಭಾರಿ ಚಲೋ ಇರುತ್ತೆ. ಪುರಿ ಬಾಜಿ ಆಯ್ತು, ಪಾತಾಳ ಬಾಜಿ ಇವೆಲ್ಲ ಚಲೋ ಕೊಡ್ತಾರೆ.
ಹ್ಞೂ. ಹ್ಞೂ.
ನೀಟ್ನೆಸ್ ಮೇಂಟೈನ್ ಮಾಡ್ತಾರೆ. ನೀರಿನ ಬಗ್ಗೆಯೂ ಪರವಾಗಿಲ್ಲ.
ಹಾಂ ಹಾಂ ಹಾಂ.
ಎಷ್ಟು?
ಅಬ್ಬಾ.
ಅಲ್ಲಿ ಪೇಮೆಂಟ್ ಮಾಡಿ.
ಹಾಂ.
Yes sir.
ಹಾಂ, ಏನು ಇದನ್ನು ಕೇಳೋಕೆ ಕಲ್ಪನೆ ಚಂದ ಐತಿ.
ಹೌದಾ?
ಹಾಂ, ಅವಾಗ ಜನ ಈ ಹಳ್ಳಿಯವ್ರು ಬರ್ತಿದ್ರಲ್ಲ.
ಹಳ್ಳಿಯವ್ರಿಗೆ ಈ ಪೇಟೆಗಿಂತ ಜಾಸ್ತಿ ಜನ ಗೊತ್ತದ ಸುವರ್ಣ ಮಂದಿರ ಅಂದ್ರೆ ಎಲ್ಲಿ ಅದ, ಏನು ಮಾಡ್ತಾರ ಅಂತೇಳಿ.
ಹಾಂ, ಹೇಳಿ, ಎಲ್ಲಿದ್ದೀರಾ?
ಹಾಂ.
ಹಾಂ, ಈಗಿಂದೆಲ್ಲ ಹೊಸ ನಮೂನೆ ಖರೆ, ಬಟ್ ಆವಾಗಿನವರು ಎಲ್ಲರೂ ಈಗೂ ಬರ್ತಾರೆ.
ಹಾಂ. ಹಾಂ.
ರಾಜನಗರದಲ್ಲಿದ್ದೀರಾ? ನಾನು ಹೊರಗಡೆ ಇದ್ದೀನಿ
ಹಳೆ ಕಾಲೇಜ್,
ಹಾಂ ಹಾಂ.
ಇವಾಗ, ದುರ್ಗದ ಬೈಲ್ ಕಡೆ.
Sir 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 please. ಹಾಂ ಹಾಂ
ನಮ್ಮ KMC ಕಾಲೇಜ್ನಾಗೆಲ್ಲ ಅವಾಗ ಕಲ್ತವ್ರೆಲ್ಲ ಈಗೂ ಒಂದು ಟೀಮ್ ಬಂದು ಬಂದು ಹೋಗ್ತಾರೆ. ಅವರು ವಯಸ್ಸಾಗೈತೆ ಅವರಿಗೆಲ್ಲ, 70+ ಎಲ್ಲ ಬಂದು ಮಾತಾಡಿದ್ವಿ.
ಹಾಂ. ಹ್ಞೂ.
ನಾವು ಕಾಲೇಜಿಂದ ನಡ್ಕೊಂಡು ಬರ್ತಿದ್ವಿ ಆವಾಗ, ಬಸ್ ಫೆಸಿಲಿಟಿನೂ ಇಲ್ಲಾಗಿತ್ತು.
ಜೈನ್ ಸ್ಕೂಲ್ ಕಡೆ ಹೋಗ್ತೀರಾ?
ಹಂಗೆ ನಾಷ್ಟ ಮಾಡಿ ಚಾ ಕುಡ್ದು ಟೀಮ್ ಬಂದು ಹೋಗ್ಯಾರ, ಭಾಳ ಜನ ಬಂದು ಹೋಗ್ಯಾರ. ಹಳೆಯ ಮೆಡಿಕಲ್ ಸ್ಟೂಡೆಂಟ್ಸು, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಎಲ್ಲ ಆವಾಗ ಕಲಿಬೇಕಾದ್ರೆ ಇದ್ದವರು.
ಹಳೇದು ಹಳೇದು. ಈ ಇಷ್ಟು ಕ್ರೌಡ್ ಇರ್ತಿತ್ತು ಅವಾಗ ಹುಬ್ಬಳ್ಳಿ?
ಇಲ್ಲ, ಇಷ್ಟು ಕ್ರೌಡ್ ಇಲ್ಲಾಗಿತ್ತು, ಏಕದಮ್ ಶಾಂತ.
ಇಲ್ಲ.
ಬಸ್ ಸ್ಟಾಪ್ ಇಲ್ಲೇ, ಈ ದುರ್ಗದ ಮೇಲೆ circle bus stop.
ಹಾಂ ಹಾಂ.
Yes sir, thank you.
ಇಷ್ಟು ಬಸ್ಸು ಇರ್ತಿರ್ಲಿಲ್ಲ, ಏನು ಗದ್ದಲನೇ ಇಲ್ಲ.
ಏನೂ ಇಲ್ಲ, ಏನು ಒಂದೊಂದು ಒಂದೊಂದು ರೂಟಿಗೆ ಒಂದೊಂದು ಬಸ್ಸು, ಒಂದು 5-6 ಬಸ್ ಒಳಗೆ ಇಡೀ ಹುಬ್ಳಿ ಕವರ್ ಆಗ್ತಿತ್ತು.
ಹಾಂ ಹಾಂ. ಈಗ ಏನ್ರಪ್ಪ ಸಾವಿರಾರು ಬಸ್ ಆದವು, ಲಕ್ಷಾಂತರ ಮಂದಿ ಆದರು.
ಈಗ ಹೌದು, ಮಂದಿ ಆದ್ರೆ ಹೌದು.
ಹಾಂ, ಜಾಗ ಕಡಿಮೆ ಆತು, ಜನ ಹೆಚ್ಚಾತು.
ಹಾಂ ಹಾಂ.
ಹಾಂ, ಆಮೇಲೆ ನಿಮಗೆ ಯಾವತ್ತೂ ಇದನ್ನು ಬದಲು ಮಾಡ್ಬೇಕಂತ ಅನ್ನಿಸ್ಲಿಲ್ಲ?
ಇಲ್ಲ, ಬದ್ಲು ಅಂದ್ರೆ ಏನು, ಅಜ್ಜ ಒಂದು ಇದನ್ನು ಹಾಕ್ಕೊಟ್ಟಿದ್ದು, ಇದು ಪರಂಪರೆ ಹೆಂಗೆ ನಾವು ಉಳ್ಸ್ಕೊಂಡು ಬಂದೇವೆ, ಈಗ ಇದನ್ನು ನಡ್ಸ್ಕೊಂಡು ಹೋಗುವ.
ಹ್ಞೂ
ಹಾಂ, ಮತ್ತು ಮಂದಿಗೆ ದೊಡ್ಡ ಬಿಲ್ಡಿಂಗ್ ಎಲ್ಲರೂ ಮೆತ್ತನ ಗಾದಿ ಮೇಲೆ ಇದ್ರ ಮೇಲೆ ಕುಂತು ನಾಷ್ಟ ಮಾಡ್ತಾರೆ. ಆದ್ರೆ ಇಲ್ಲಿ ಬಂದ ಕೂಡಲೇ ಒಂದು ಹೋಮ್ಲಿ ಅಟ್ಮಾಸ್ಫಿಯರ್, ಮನೆಗೆ ಬಂದು ನಾಷ್ಟ ಮಾಡ್ದಂಗೆ.
ಹ್ಞೂ ಹ್ಞೂ.
ಹೀಗಾಗಿ ಏ ಇದೇ ಇರಲಿ ರೀ, ಮತ್ತೆ ತಗ ಚೇಂಜ್ ಮಾಡಬೇಡ ಅಂತ ಎಷ್ಟೋ ಮಂದಿ ನಮಗೆ ಹೇಳಿ ಹೋಗಿದ್ದಾರೆ ಹಿಂಗೆ. ಹಾಂ,
ನಾವು ಅದನ್ನು ಕೋರ್ಕೊಂತೀವಿ, ಯಾಕಂದ್ರೆ ಇದು ಎಂದಿಗೂ ಬದಲಾಗಬಾರ್ದು ಅಂತ.
ಮತ್ತು ಹಾಂ,
ಹಾಂ
ಒಂದು ಖಾರ 3 4 3 7 70 ಇತ್ತು ಇತ್ತು.
ಹಾಂ. ಓಕೆ. ಹಾಂ ಹಾಂ.
ಆಯ್ತು ಸರ್.
ಆಮೇಲೆ ಟೈಮಿಂಗ್ ಏನು ರೀ ಇದ್ರದ್ದು?
ಟೈಮಿಂಗ್ ಬೆಳಗ್ಗೆ 8:30ರಿಂದ ಮಧ್ಯಾಹ್ನ 2ರ ತನಕ.
ಹಾಂ.
ಮತ್ತು 2 ಗಂಟೆ ಕ್ಲೋಸ್ ಮಾಡಿ 3:30ಗೆ ಓಪನ್ ಮಾಡಿದ್ರೆ ರಾತ್ರಿ 8:30 ಕ್ಲೋಸ್.
ಅದೇನು 1:30?
ಅಂದ್ರೆ ನಮ್ದು ಲಂಚ್ ಇಲ್ಲ, ಊಟದ್ದಿಲ್ಲ.
ಹಾಂ
ಹಾಗಾಗಿ ಊಟದ ಬದಲಿಗೆ ನಮ್ಮ ಹುಡುಗರು ಊಟ ಮಾಡ್ತಾರೆ, ಅಡುಗೆ ಮಾಡೋರು ಒಂದು 4 ಐಟಮ್ ಮತ್ತು ಬೇರೆದು ಮಾಡ್ತಾರೆ.
ಹಾಂ ಹಾಂ.
ಸೊ 3:30ಗೆ ಮತ್ತೆಲ್ಲ ಬಿಸಿ ಮಾಡಿ ಫ್ರೆಶ್ ಆಗಿ ತೆಗೆದು ಬಿಡೋದು. ಹಿಂಗೆ ಊಟದಿಲ್ಲ ಅಂತೇಳಿ 1.5 ತಾಸು ಕ್ಲೋಸ್ ಮಾಡ್ತೇವೆ ಊಟದ ಲಂಚ್ ಟೈಮಿಗೆ.
ಓ, ಹಂಗ. ಮತ್ತೆ ಯಾವಾಗ ಕ್ಲೋಸ್ ಆಗುತ್ತೆ?
ಮತ್ತು ರಾತ್ರಿ 8:30ಗೆ.
ರಾತ್ರಿ 8:30.
ಹಾಂ, 3:30ಗೆ ಓಪನ್ ಮಾಡ್ತೇವೆ, ರಾತ್ರಿ 8:30 ಕ್ಲೋಸ್.
ಹಾಂ. ಬೆಳಿಗ್ಗೆ ಇದ್ದಿದ್ದು ಹಂಗೆ ಸೇಮ್ ಇರ್ತಾವ ತಿಂಡಿ?
ಇಲ್ಲ ಇಲ್ಲ, ಮತ್ತು ಗಿರ್ಮಿಟ್ಟು ಮಿರ್ಚಿ ಒಗ್ಗರಣೆ ಎಲ್ಲ ಈಗ ಮಾಡ್ತೇವೆ.
ಹಾಂ
ಈಗ ಬಂದು ಆದ ಕೂಡಲೇ ನೆಕ್ಸ್ಟ್ 2ರಿಂದ 3:30.
ಹಾಂ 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 ಹಾಂ. ಬೆಳಿಗ್ಗೆ ಏನು ಮಾಡಿರ್ತೀರಿ?
ಬೆಳಗ್ಗೆ ಇಡ್ಲಿ, ಉಪ್ಪಿಟ್ಟು, ಶಿರಾ, ಪುರಿ, ಉಸುಳಿ, ಮಿಸಳು, ಬ್ರೆಡ್ ಟೋಸ್ಟು, ಆಲೂ ಬೋಂಡ, ಗೋಲ್ ಬಜ್ಜಿ ಎಲ್ಲ ಇರ್ತವೆ.
ಹಾಂ ಹಾಂ ಹಾಂ. ಇವನ್ ಮಾಡಿರ್ತೀರಿ?
ಈಗ ಮಿರ್ಚಿ ಯಾವ ಐಟಮ್ ಖಾಲಿ ಆತಲ್ಲ ಅದು ಬಿಡೋದು, ಮತ್ತು ನೆಕ್ಸ್ಟ್ ಹೊಸ ಐಟಮ್ ಮಾಡೋದು.
ಹಾಂ ಹಾಂ. ಈ
ಈಗ ಬಜ್ಜಿ ಖಾಲಿ ಆದರೆ ಮಿರ್ಚಿ ಮಾಡೋದು, ನೆಕ್ಸ್ಟ್ ಮಿರ್ಚಿ ಮಾಡ್ತೇವೆ ಈಗ.
ಏನು ರೇಟ್ ಮಾಡ್ರಿ ಈಗ?
ರೇಟ್ ಏನು ಈಗ ಮಾರ್ಕೆಟ್ ತಕ್ಕಂಥ ರೇಟ್, ಅಲ್ಲಿ ಫ್ಲಕ್ಚುಯೇಷನ್ ಆಗ್ತದೆ ಹೆಚ್ಚು ಕಡಿಮೆ.
ಹ್ಞೂ ಹ್ಞೂ ಹ್ಞೂ
ನೋಡಿರಿ, ಕಡಲೆಬೇಳೆ 60-70 ಇದ್ದಿದ್ದು ಈಗ 110 ರೂಪಾಯಿ ಕೆಜಿ ಆಯ್ತು.
ಹ್ಞೂ
ಮತ್ತು ನಾವು ಹಿಂಗೆ ಹತ್ತು ಆತು ಅಂತೇಳಿ ಏಕದಮ್ 2 ದಿವ್ಸಕ್ಕೆ ಒಂದು ವಾರಕ್ಕೆಲ್ಲ ನಮ್ಗೆ ರೇಟ್ ಏರ್ಸೋಕ್ಕಾಗೋದಿಲ್ಲ.
ಹ್ಞೂ
ಒಂದು ತಿಂಗಳು 2 ತಿಂಗಳು ತಡ್ಕೊತಾರೆ. ಆಮೇಲೆ ಎಲ್ಲರೂ ಕೂಡಿ ಒಂದು ಸಲ ಇದನ್ನು ಮಾಡಿ ಮಾರ್ಕೆಟ್ ಜಂಪ್ ಆತು ಅಂಥೇಳಿ ಒಂದು 2 ರೂಪಾಯಿ ಹಿಂಗೆ ಒಂದೊಂದು 2-3 ರೂಪಾಯಿ ಏರಿಸ್ತಾರೆ. ಹಂಗೆ ಮಾರ್ಕೆಟ್ ತನಕ ನಡ್ಕೊಂಡು ಹೋಗೋದು ಅಷ್ಟೆ.
ಹಾಂ,
ಬಿಸಿ ಉಪ್ಪಿಟ್ಟು, ಪುರಿ ಭಾಜಿ, ಮಿಸಳ, ಬ್ರೆಡ್ ಟೋಸ್ಟ್, ಆಲೂ ಬೋಂಡ, ಮಸಾಲೆ ಖಾರ, ಸ್ಪೆಷಲ್ ಮಿಸಳ.
ಎಷ್ಟು ದಿವಸ ಇರ್ತಾವೆ ಇಲ್ಲಿ?
<laughs> ಬಾಬು.
ಹಾಂ, ನಿಮ್ಮ ಹೆಸರೇನು ರೀ? ಎಷ್ಟು ವರ್ಷದಿಂದ ನೀವು?
ಒಂದು 6 ವರ್ಷ ಅದ. ಬಾಬು ಸಂಗೋಳಿ, ಬೈಲಹೊಂಗಲ.
ಹೌದಾ, 6 ವರ್ಷದಿಂದ.
6 ವರ್ಷ.
ಓಕೆ. ಹಾಂ ಹಾಂ ಹಾಂ. ಹೆಂಗೆ ನಡೆಯತೈತಿ, ಏನು ಅನ್ಸುತ್ತೆ?
ಏ ಬರೋಬ್ಬರ ಐತ್ರಿ.
ಬರೋಬ್ಬರಿ ಐತ್ರಿ? ಹಾಂ, ಮೊದ್ಲು ಎಲ್ಲಿ ಮಾಡ್ತಿದ್ರಿ?
ಹೊರಕ್ಕೆ ಮೊದಲ ಬೆಳಗಾವ್ ರೀ, ಬೆಳಗಾವ್ದಾಗ ಇದ್ದೇವೆ.
ಹಾಂ, ಓಕೆ, ಅಲ್ಲಿ ಬಿಟ್ಟು ಇಲ್ಲಿ ಬಂದ್ರಿ.
ಎಸ್, ಇಲ್ಲಿ ಬಂದೇವೆ.
ಓಕೆ.
Yes sir.
ಹಾಂ, ನನಗೆ ಇನ್ನೊಂದು ಸೋಜಿಗದ ಸಂಗತಿ ಏನಂದರೆ, ಈ ಬಿಲ್ಡಿಂಗ್ ಓನರ್ ಹೆಸರೇನು ರೀ?
ಇವರು ಜೋಶಿ ಅಂತ ಹೇಳಿದ್ರು.
80 ವರ್ಷ ಅವ್ರು ಇದ್ದಾರೆ ಈಗ?
ಹಾಂ, ಅವರಿಲ್ಲ, ಅವ್ರು ತೀರ್ಕೊಂಡ್ರು. ಅವರು ಮಗ ಅದಾರ, ಮುಂಬೈಗೆ ಇರ್ತಾರೆ ಅವ್ರು.
ಈಗ ಮಕ್ಕಳು ಮುಂಬೈಗೆ ಇರ್ತಾರೆ.
ಹಾಂ, ಜೋಶಿ ಅಂತ.
ಅವ್ರಿಗೆ ಒಂದು ದೊಡ್ಡ ನಮಸ್ಕಾರ ಹೇಳ್ಬೇಕು, ಯಾಕಂದ್ರೆ ಇದನ್ನ ಪರಂಪರೆ ನಿಮ್ಗೆ ಕೊಟ್ಟು ಮುಂದುವರ್ಸ್ಯಾರಲ್ರಿ ಅವರು.
ಹಾಂ, ಹೌದು ಹೌದು, ದತ್ತಾತ್ರೇಯ ಗುಡಿನೂ ಅವ್ರದ್ದು. ಹಾಂ, ಜೋಶಿ ಅವ್ರದ್ದು.
ಹೌದನಾ? ಮನ್ಸು ಮಾಡಿದ್ರವರು ಆ ಬಿಲ್ಡಿಂಗ್ ಮಾಡ್ತೀನಿ ಇದನ್ನ ಮಾಡ್ತೀನಿ ಅಂತ ಹೇಳಿ ಒಡೆದು ಹಾಕಿದ್ರೆ ಈ ಪರಂಪರೆನೇ ಹೋಗ್ಬಿಟ್ಟಿರೋದು.
ಹಾಂ, ಮಾಡ್ದೆ. ಹಾಂ, ಹೋಗ್ಬಿಡ್ತೈತೆ. ಹೌದು ಹೌದು ಹಾಂ, ಜೋಶಿ.
ಹೌದಲ್ಲ? ಜೋಶಿಯವರು, ಜೋಶಿಯವರ ಮಕ್ಕಳಿಗೆ ಎಲ್ಲರಿಗೆ thanks ಹೇಳೋಣಲ್ಲ.
ಹಾಂ ರೀ, ಆಗಲಿ ಸರ್.
ಹಾಂ, ಈಗಲೂ ಬಾಡಿಗೆ ಮಿನಿಮಮ್ ಬಾಡಿಗೆ ಕೊಟ್ಟರ ಈಗಲೂ.
ಮುದ್ದ. ಹೌದು,
ಹ್ಞೂ, ದಿಲ್ಲಿಯಿಂದ ಶುರುವಾಗಿದ್ದು 80 ವರ್ಷ, ಈ ಹೋಟ್ಲ್ ಶುರುವಾಗಿ 80 ವರ್ಷ ನಂಗಾರ
ಶುರುವಾಗಿ. ಹೌದು ಹೌದು ಹೌದು, 80 ವರ್ಷ ಆಗೋದು, 80 ವರ್ಷ ಆಗೋತು, ಆಗೋತು.
ಆಗ ಹೋತು. ಈಗ ಮುಂದುವರಿಸ್ತೀರಿ ಮುಂದೆ ನಿಮ್ಮ ಪೀಳಿಗೆ, ನಿಮ್ಮ ಮಕ್ಕಳು.
ಮುಂದೆ ನೋಡುವ, ಮಗ ನೌಕರಿಗೆ ಹೋಗ್ಯಾನ, ಮತ್ತು ಮುಂದೆ ಶಕ್ತಿ ಇರೋ ತನಕ ಮಾಡೋದು ಹಿಂಗೆ.
ಹ್ಞೂ ಹ್ಞೂ, ಹೌದಾ?
ಹಾಂ, ಆಗಲಿ ಸರ್, ಆಗಲಿ ಸರ್, ಸಂತೋಷ ಆಗಲಿ.
ಆಗಲಿ, ಮುಂದುವರಿಸಿ, ಬಿಡಬೇಡಿ. ನಿಮ್ಮ ಗದ್ದಲದಾಗ ನಮಗೆ ಇಷ್ಟು ಮಾತಾಡ್ರಿ, ಭಾಳ ಯೂಟ್ಯೂಬ್ನ್ಯಾಗ ನೀವು ಬಂದು ಹೋಗಿರಿ, ನಿಮ್ಮ ಬಿಸ್ನೆಸ್ದು ಏನು ಸಮಸ್ಯೆ ಇಲ್ಲ.
ಆಗ ಹೌದು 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 ಹೌದು, ಇಲ್ಲ ಇಲ್ಲ ಸರ್.
ನಾವು ಯಾಕೆ ಬರ್ತೀವಿ ಅಂತಂದರೆ ನಮ್ಮ ಹೆಮ್ಮೆ ನಿಮ್ಮ ಹೋಟ್ಲ್, ನಮ್ಮ ಊರಿನ ಹೆಮ್ಮೆ, ಹುಬ್ಬಳ್ಳಿ ಹೆಮ್ಮೆ.
ಹಾಂ ಹೌದು ಹೌದು, ಆಗಲಿ ಆಗಲಿ, ಹೆಮ್ಮೆ. ಸರಿ sir, thank you sir, thank you.
Thank you sir, thank you, thank you, thank you, thank you sir.
ಬರ್ರಿ. ಹಾಂ, ಮುದ್ದಾಮ್. ಆಯ್ತು ಸರ್. ಹಾಂ.